ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವಮಾನವ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪುನವರಿಗೆ,
ವಿಶ್ವಮಾನವ ಕುವೆಂಪು ಅವರಿಗೆ, ವಿಶ್ವಮಾನವ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ, ರಾಷ್ಟ್ರಕವಿ ಕುವೆಂಪು ಅವರಿಗೆ.
ಮಹಾರಾಜ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ.
ಮಾತರಂ ಮಾತರಂ.
ವಂದೇ ಮಾತರಂ. ವಂದೇ ಮಾತರಂ.
ಸ್ವಲ್ಪ ಹಿಂದೆ ಬರಪ್ಪ, ಹಿಂದೆ ಹೋಗಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ. ಹಿಂದೆ ಹೋಗ್ಬಿಡಿ.
ಹಿಂದೆ ಬರ್ರಿಯಪ್ಪ, ಎಲ್ಲ ಬರ್ತಾರೆ. ಏ, ಎಲ್ಲ ಅಧ್ಯಕ್ಷರು ಬಿಡ್ರಪ್ಪ, ಅಧ್ಯಕ್ಷರು ಬಿಡ್ರಿ. ಇಲ್ಲ, ಈಗ ಅಗ್ಲ ಮಾಡ್ಕೊಳ್ಳಿ. ಜಗಜ್ಯೋತಿ ಬಸವೇಶ್ವರರಿಗೆ, ಬಸವೇಶ್ವರರಿಗೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ! बोलो भारत माता की जय! बोलो ಭಾರತ್ ಮಾತಾ ಕಿ. ಯದುವೀರ್ ಮಹಾರಾಜರಿಗೆ, ಯದುವೀರ್ ಮಹಾರಾಜರಿಗೆ, ಯದುವೀರ್ ಮಹಾರಾಜರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಗೆ, ಬಿಜೆಪಿಗೆ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ.
ಸರಿ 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 ಸರಿ. ಎಲ್ಲ ಇಲ್ಲಿ ನನ್ನ ಮೂಲಕ ನಿಂತ್ಕೊಳ್ಳಿ. ಏರಿಯಾದವ್ರು ನಾಲ್ಕು ಜನ ಯಾರ್ಯಾರು ಹಾಕಿ ಬನ್ನಿ. ಮಾ ಗುರುಗಳೇ ಬನ್ನಿ, ನೀವು ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಸಂಘದವ್ರು ಬನ್ನಿ, ಬನ್ನಿ ಬನ್ನಿ ಬನ್ನಿ. ಪಂಚಾಕ್ಷರ ನಿಂತ್ಕೊಳ್ಳಿ.
ಸರ್ ಸರ್ ಸೈಡು ಸರ್, ಒಂದು ನಿಮಿಷ, ಒಂದು ನಿಮಿಷ ಈ ಕಡೆ. ಸರ್ ಹಂಗೆ ಒಂಚೂರು ವೈಡ್ ಆಗಿ ಸರ್, ಒಂದು ಸ್ವಲ್ಪ ವೈಡ್ ಆಗಿ.
ಸ್ವಲ್ಪ ವೈಡ್ ಆಗಿ
Okay sir.
ಒಂದು ಫೋಟೋ.
ಜರ ಕೂಗೋಣ ವಿಜಯ್.
ಮಹರ್ಷಿ ವಾಲ್ಮೀಕಿಗೆ.
ಎರಡು ಪಕ್ಷಗಳ ಕಾರ್ಯಕರ್ತರುಗಳ ಜೊತೆಗೂಡಿ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಅವರು, ದೇವೇಗೌಡರು ಲೋಕಸಭೆಯಲ್ಲಿ ಎರಡು ಅವಧಿಗೆ ಮೈಸೂರು ಮತ್ತು ಕೊಡಗು ಜಿಲ್ಲೆಯನ್ನು ಪ್ರತಿನಿಧಿಸಿ ಉತ್ತಮವಾದಂತಹ ಹಲವಾರು ಮೂಲಭೂತ ಸೌಕರ್ಯಗಳ ಯೋಜನೆಗಳಿಗೆ ಜನಸಾಮಾನ್ಯರಿಗೆ ಸ್ಪಂದಿಸತಕ್ಕಂಥ ಪ್ರತಾಪ್ ಸಿಂಹ ಅವರು, ಕೆ.ಆರ್. ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀವತ್ಸ ಅವರು, ನಮ್ಮ ಸಿ.ಟಿ. ದೇವೇಗೌಡರು, ಅಲ್ಲಿಂದ ರಾಮದಾಸ್ ಅವರು, ನಾಗೇಂದ್ರ ಅವರು, ಹರೀಶ್, ನಮ್ಮ ಹುಣಸೂರಿನ ಹರೀಶ್ ಗೌಡರು, ಮಹಾದೇವಣ್ಣ ಅವರು, ಪಿರಿಯಾಪಟ್ಟಣ ಮಹಾದೇವಣ್ಣ ಅವರು ಮತ್ತು ನಮ್ಮ ಅಶ್ವಿನ್ ಅವರು, ಚಾಮರಾಜನಗರ ಸೇರಿದ್ರು. ಮೈಸೂರು ನಗರದಲ್ಲಿ ಹೆಚ್ಚಿನ ಬಾಂಧವ್ಯ ಇದೆ. ಅಶ್ವಿನ್ ಕುಮಾರ್ ಅವರಿದ್ದಾರೆ ಹಾಗೂ ಹಲವಾರು ಪ್ರಮುಖ ನಾಯಕರು.